ನಮಸ್ಕಾರ ವೀಕ್ಷಕರೇ. ಉಳ್ಳಾಲದಲ್ಲಿ ಒಂದು ಪಾಕ್ಷಿಕ ಪತ್ರಿಕೆಯ ಜನನವಾಗಿದೆ. ಉಳ್ಳಾಲ ವಾಣಿ ಎಂಬ ಹೆಸರಿನಲ್ಲಿ ನಮ್ಮ ಜೊತೆಗಾರರು, ಸಹೋದ್ಯೋಗಿಗಳು ಮತ್ತು ಒಂದೇ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾಗಿರುವಂತಹ ಒಂದು ತಂಡ ಈ ಒಂದು ಉಳ್ಳಾಲವಾಣಿ ಪತ್ರಿಕೆಯನ್ನು ಹೊರತಂದಿದೆ. ಇತ್ತೀಚೆಗೆ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ರಾಜ್ಯದ ವಿಧಾನಸಭಾ ಸ್ಪೀಕರ್ UT Khader ಮತ್ತು ತಂಡ ಈ ಒಂದು ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದೆ. ಪತ್ರಿಕೆಯ ಎರಡನೇ ಹೆಜ್ಜೆಯಾಗಿ ಅವರು ಮುದ್ದು ಕೃಷ್ಣ ಮತ್ತು ಯಶೋಧ ಕೃಷ್ಣ ಅನ್ನುವಂತಹ ಒಂದು ಫೋಟೋ ಸೆಷನ್ ಕೂಡ ಆರಂಭಿಸಿದ್ದಾರೆ. ಕಡಲ ಮಗಲು ಎಂಬ ಶೀರ್ಷಿಕೆಯೊಂದಿಗೆ ಉಳ್ಳಾಲವಾಣಿ ಕನ್ನಡ ಪತ್ರಿಕೆ ಕೃಷ್ಣನ ಹಾಗೂ ಯಶೋದೆಯೊಂದಿಗೆ ನೆನಪುಗಳನ್ನು ಅಮರಗೊಳಿಸಲು ಒಂದು ವಿಶೇಷ ಮುದ್ದು ಕೃಷ್ಣ ಮತ್ತು ಯಶೋಧ ಕೃಷ್ಣ ಫೋಟೋ ಸೆಷನ್ನನ್ನು ಆಯೋಜಿಸ್ತಾ ಇದೆ. ಅವರ ಕಚೇರಿಯ ಸ್ಟುಡಿಯೋದಲ್ಲಿ ಅದ್ಭುತ ವಾತಾವರಣವನ್ನು ಸೃಷ್ಟಿಸಿದ್ದಾರೆ. ಇದರಲ್ಲಿ ಫೋಟೋ ಸೆಷನ್ಸನ್ನು ಆಯೋಜಿಸಲಾಗಿದ್ದು, ಈ ಸ್ಮರಣೀಯ ಕ್ಷಣಗಳನ್ನು ಕಲಾತ್ಮಕವಾಗಿ ಸೆರೆ ಹಿಡಿಯುವಂಥ ಪ್ರಯತ್ನವನ್ನು ಅವರು ಮಾಡ್ತಾರೆ. ಬಹುಮಾನಗಳಾಗಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಲ್ಲಿ ಹೆಚ್ಚು ಲೈಕ್ ಪಡೆದ ಫೋಟೋ, ಅತ್ಯುತ್ತಮ ಅಭಿವ್ಯಕ್ತಿ ಅಂದರೆ ಬೆಸ್ಟ್ ಎಕ್ಸ್ಪ್ರೆಷನ್ ಅವಾರ್ಡ್ ಹಾಗೂ ಹೆಚ್ಚು ರೆಫರ್ ಮಾಡಿ ಬಹುಮಾನ ಗೆಲ್ಲುವ ಅವಕಾಶವನ್ನು ಪಡೆಯುವಂತಹ 3 ಬಹುಮಾನಗಳನ್ನು ಇವರು ಇದರಲ್ಲಿ ಪ್ರಕಟಿಸಿದ್ದಾರೆ. ಇಲ್ಲಿ ಪ್ರಕಟ ಆಗುವಂತಹ ಎಲ್ಲ ಭಾವಚಿತ್ರಗಳು ಕೂಡ Abbakka TVಯಲ್ಲಿ ಪ್ರಸಾರ ಆಗ್ತದೆ. ಅದರಲ್ಲೂ ಬಹುಮಾನಿತ ಫೋಟೋಗಳನ್ನು ವಿಶೇಷ ಬಹುಮಾನದೊಂದಿಗೆ, ವಿಶೇಷವಾದಂತಹ ಅವಾರ್ಡ್ಗಳ ಜೊತೆಗೆ ಮತ್ತು ಫಲಿತಾಂಶದ ರೂಪದಲ್ಲಿ ಕೂಡ ಪ್ರಕಟಿಸ್ತೇವೆ. ನಿಮ್ಮ ಭಾವಚಿತ್ರಗಳನ್ನು ನೀವು ಉಳ್ಳಾಲವಾಣಿಯ ಸ್ಟುಡಿಯೋದಲ್ಲಿ ತೆಗೆಯಲು ಮುಂದಾಗಿ ಬನ್ನಿ ಅಂತೇಳಿ ಈ ಮೂಲಕ ಕರೆ ನೀಡ್ತಾ ಇದ್ದೇವೆ.